ಆಮೇನ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯ ಧ್ಯಾನಿಸೋಣ. ಮತ್ತಾಯ ಬರೆದ ಸುವಾರ್ತೆ 26ನೇ ಅಧ್ಯಾಯ 41ನೇ ವಾಕ್ಯ. ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎಂದು ಹೇಳಿದನು. ಆಮೇನ್. ಈ ಒಂದು ವಾಕ್ಯವನ್ನು ನಾವು ನೋಡುವಾಗ ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಯಾಕಂದರೆ ಪ್ರಿಯ ದೇವರ ಮಕ್ಕಳಿಗೆ ಮುಂಜಾನೆ ವೇಳೆಯಲ್ಲಿ ನೋಡುತ್ತಂಥ ಪ್ರತಿಯೊಬ್ಬರನ್ನ ದೇವರು ಯೇಸು ಕ್ರಿಸ್ತ ನಾಮದಲ್ಲಿ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಯಾಕಂದರೆ ದೇವರು ನಿಮ್ಮ ಒಬ್ಬೊಬ್ಬರನ್ನ ಕರೆದಿದ್ದಾರೆ ಅಂದರೆ ಈ ಒಂದು ದಿನದಲ್ಲಿ ಒಬ್ಬೊಬ್ಬರ ಮೇಲೆ ದೇವರೊಂದು ವಾಗ್ದಾನ ಇಟ್ಟಿದ್ದಾರೆ. ಆ ವಾಗ್ದಾನ ನೆರವೇರುವಂಥ ಸಮಯ ಹತ್ತಿರ ಬರ್ತಾ ಇದೆ. ಇನ್ನು ಕೆಲವರ ಜೀವಿತದಲ್ಲಿ ಒಂದು ಪ್ರಾರ್ಥನೆಗೆ ಮರುತ್ತರ ಸಿಕ್ಕುವಂಥ ಸಮಯ ಹತ್ತಿರವಾಗಿದೆ. ಇನ್ನು ಕೆಲವರ ಜೀವಿತದಲ್ಲಿ ಒಂದು ಬಂಧನದಿಂದ ಒಂದು ಹೊರಬರುವಂಥ ಸಾಧ್ಯತೆ ಇದೆ. ಇನ್ನು ಕೆಲವರ ಜೀವಿತದಲ್ಲಿ ಅವರ ಪ್ರಾರ್ಥನೆಗೆ ಮರುತ್ತರ ಕೊಟ್ಟು ಅವರ ವಾಗ್ದಾನ, ಅವ್ರ ಮೇಲಿಟ್ಟ ವಾಗ್ದಾನದ ಕಡೆ ದೇವರು ನಡೆಸ್ತಾ ಇದ್ದಾರೆ. ಇನ್ನೂ ಕೆಲವರ ಜೀವಿತದಲ್ಲಿ ದೇವರ ಪದ್ಧತಿ ತೋರ್ಪಡ್ತಾ ಇದೆ. ಅನೇಕರ ಜೀವಿತದಲ್ಲಿ ಈ ಮುಂಜಾನೆ ವೇಳೆಯಲ್ಲಿ ಒಂದು ಬಿಡುಗಡೆ ಶಕ್ತಿ ಚಲಿಸ್ತಾ ಇದೆ. ಅದಕ್ಕಾಗಿ ಶತ್ರುವಾದವನು ಎಲ್ಲಿ ಬಿಡುಗಡೆ ಹೊಂದ್ಕೊತಾನೆ, ಎಲ್ಲಿ ಅಭಿವೃದ್ಧಿ ಹೊಂದ್ಕೊತಾನೆ, ಎಲ್ಲಿ ಆಶೀರ್ವಾದ ಹೊಂದ್ಕೊತಾನೆ ಅಂತ ಶತ್ರುನ ಅನೇಕ ಶೋಧನೆಗಳು ಈ ದಿನ ನಿಮ್ಮ ಜೀವಿತದಲ್ಲಿ ಬರ್ಬೋದು. ನಿಮ್ಮ ಜೀವಿತದಲ್ಲಿ ಶೋಧನೆ ಬರ್ತಾ ಇದೆ ಅಂದರೆ, ಹೋರಾಟ ಬರ್ತಾ ಇದೆ ಅಂದರೆ ನೀವು ದೇವ್ರ ಸ್ತೋತ್ರ ಮಾಡಿ, ಬಿಡುಗಡೆ ಹತ್ರ ಆಗಿದೆ. ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮ ಜೀವಿತ ದೇವರ ಪದ್ಧತಿ ತೋರ್ಪಡುವಂಥ ಕಾರ್ಯ ಹತ್ರ ಆಗಿದೆ. ಅದಕ್ಕಾಗಿ ಶೋಧನೆಗೆ ಒಳಗಾಗಂತ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಈ ಒಂದು ಮುಂಜಾನೆ ವೇಳೆಯಲ್ಲಿ ಪ್ರಿಯ ದೇವರ ಮಕ್ಕಳೇ, ಎಚ್ಚರದಿಂದ ಪ್ರತಿಯೊಬ್ಬರು ಪ್ರಾರ್ಥಿಸಿರಿ. ಯಾಕಂದರೆ ನಿನ್ನ ಜೀವಿತದಲ್ಲಿ ಬಿಡುಗಡೆ ಹೊಂದಬಾರ್ದು, ನಿನ್ನ ಜೀವಿತದಲ್ಲಿ ಅಭಿವೃದ್ಧಿ ಹೊಂದಬಾರ್ದು, ನಿನ್ನ ಜೀವಿತ ಕುಟುಂಬದ ಸಮಾಧಾನ ಹೊಂದಬಾರ್ದು, ನಿನ್ನ ಜೀವಿತದಲ್ಲಿ ಅಭಿವೃದ್ಧಿ ಒಂದು ದೇವರ ಏಳಿಗೆಯಲ್ಲಿ ಹೊಂದಬಾರ್ದು ಅಂತ ಶತ್ರುನ ಅನೇಕ ಕುತಂತ್ರ ನಡೀತಾ ಇದೆ. ಅದಕ್ಕಾಗಿ ದೇವರಾತ್ಮ ಹೇಳ್ತಾರೆ, ಮುಂಜಾನೆ ವೇಳೆಯಲ್ಲಿ ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ. ನಿಮ್ಮ ಮನಸ್ಸು ಅನ್ಕೊಳ್ಳುತ್ತೆ, ದೇವರೇ ನಾನು ಈ ಒಂದು ದಿನದಲ್ಲಿ ಇವತ್ತು ತೀರ್ಮಾನ ಮಾಡಿದ್ದೇನೆ, ದೇವರ ಸನ್ನಿಧಿ ತೀರ್ಮಾನ ಮಾಡಿ ನಾನು ಪ್ರಾರ್ಥನೆ ಕೂತ್ಕೊತಾ ಇದ್ದೀನಿ ಅಂತ. ಆದರೆ ನಿಮ್ಮ ಮನಸ್ಸು ಪೂರ್ತಿಯಾಗಿ ತೀರ್ಮಾನ ಮಾಡ್ತಾರೆ, ಆದರೆ ಪ್ರಾರ್ಥನೆ ಕೂತ್ಕೊಳಕ್ಕಾಗಲ್ಲ. ಯಾಕಂದರೆ ನಿಮ್ಮ ದೇಹದಲ್ಲಿ ಒಂದು ಬಲ ಸಾಲಲ್ಲ, ನಿಮ್ಮ ದೇಹ ನಿಮ್ಮನ್ನು ಬಿಟ್ಕೊಡಲ್ಲ. ಈ ಒಂದು ದಿನದಲ್ಲಿ ಒಂದು ನಾವು ಈ ದಿನದಲ್ಲಿ ನಾವು ಏನಪ್ಪ ಅಂದರೆ ಮೊದಲು ಒಂದು ಎಚ್ಚರವಾಗಿರಬೇಕು. ಎಚ್ಚರವಾಗಿದ್ದು ಒಂದು ಪ್ರಾರ್ಥನೆ ಮಾಡಬೇಕು. ಆವಾಗ ಶೋಧನೆಯಲ್ಲಿ ಬರುವಂಥ ಶೋಧನೆ ಜಯಿಸಲು ದೇವರು ಬಲ ಕೊಡ್ತಾರೆ. ಎಚ್ಚರವಾಗಿದ್ದು ಒಂದು ಪ್ರಾರ್ಥನೆಯಲ್ಲಿ ಬಲ ಹೊಂದುವುದೇ ಆದರೆ ಯಾವ ಶೋಧನೆ ನಿಮ್ಮನ್ನು ಮುಟ್ಟಕ್ಕಾಗೋದಿಲ್ಲ. ಅದಕ್ಕಾಗಿ ಶೋಧನೆಗೆ ಒಳಗಾಗದೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಈ ಮುಂಜಾನೆ ವೇಳೆ ಪ್ರಿಯ ದೇವರನ್ನು ಕೇಳುತ್ತಿರೋ ಪ್ರತಿಯೊಬ್ಬರ ಜೀವಿತದಲ್ಲಿ ದೇವರು ಒಂದು ಹೊಸ ಬಲ ಕೊಡುವಾತನಾಗಿದ್ದ ತನ್ನ ವಾಗ್ದಾನ ನಿನ್ನ ಜೀವಿತ ನೆರವೇರಿಸ್ತಾನೆ ಅಂತಾನೆ. ಅಂದರೆ ಈ ಒಂದು ದಿನ ನೀವು ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಬೇಕು. ಶೋಧನೆ ಬರುವುದಕ್ಕಿಂತ ಮುಂಚೆ ನಾವು ಪ್ರಾರ್ಥನೆ ಮಾಡಬೇಕು ಹೊರತು ಶೋಧನೆ ಬಂದ ಮೇಲೆ ನಾವು ಅಯ್ಯೋ ಅಪ್ಪ ಅಂದರೆ ನಡೆಯೋದಿಲ್ಲ. ಅದಕ್ಕಾಗಿ ಶೋಧನೆ ಬರೋದಕ್ಕಿಂತ ಮುಂಚೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ ನೀವು. ಈ ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.